ತಿಪಟೂರು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಿದ್ದ ಕಲ್ಪತರು ಕ್ರಾಂತಿ ಕನ್ನಡ ವಾರಪತ್ರಿಕೆ ಹದಿಮೂರನೇ ವಾರ್ಷಿಕೋತ್ಸವ ವಿಶೇಷ ಸಂಚಿಕೆ ಬಿಡುಗಡೆ, ಸಾಧಕರಿಗೆ ಸನ್ಮಾನ, ಭಾವಗೀತೆ ಗಾಯನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಭೂ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರಾದ ಕೆ ಷಡಕ್ಷರಿ, ನಮ್ಮ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಜೊತೆ ಪತ್ರಿಕಾ ಅಂಗವನ್ನ ನಾಲ್ಕು ಅಂಗವಾಗಿ ಭಾವಿಸಿದ್ದೇವೆ. ಸಮಾಜದಲ್ಲಿ ನೈಜ ನೈತಿಕ ಹೊಣೆ ಹೊತ್ತ ಪತ್ರಿಕಾ ಅಂಗ ಪಾರದರ್ಶಕವಾಗಿ ಸತ್ಯದ ಹಾದಿಯಲ್ಲಿ ಸಾಗಬೇಕು. ಅಲ್ಲದೆ ಪತ್ರಕರ್ತರು ಯಾವುದೇ ಸುದ್ದಿಯನ್ನ ನಿಖರವಾಗಿ ಮಾಡಬೇಕು. ಸಕಾರಾತ್ಮಕ ವಿಚಾರಗಳಾಗಿರಲಿ, ನಕಾರಾತ್ಮಕ ವಿಚಾರಗಳಾಗಿರಲಿ, ವಸ್ತುನಿಷ್ಠವಾಗಿ ವರದಿ ಮಾಡಿ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದಾಗ ಪ್ರೋತ್ಸಾಹಿಸಿ ಬೆನ್ನು ತಟ್ಟುವ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಬಾರದು. ನಡೆಯುವ ಮನುಷ್ಯ ಎಡವುವುದು ಸಹಜ. ಹಾಗೆ ಆಡಳಿತ ಮಾಡುವವರು ತಪ್ಪುಗಳನ್ನು ಮಾಡಿದಾಗ ತಿದ್ದುವ ಪ್ರಯತ್ನ ಮಾಡಬೇಕೇ ವಿನಃ ತೇಜೋವಧೆ ಮಾಡಬಾರದು. ವೃತ್ತಿ ಗೌರವ ಕಾಪಾಡಿಕೊಂಡು ಕೆಲಸ ಮಾಡಬೇಕು. ಸ್ಥಳೀಯ ಸುದ್ದಿಗಳಿಗೆ ಹೆಚ್ಚು ಆದ್ಯತೆ ನೀಡಬೇಕು. ಕಲ್ಪತರು ಕ್ರಾಂತಿ ಪತ್ರಿಕೆ ಹದಿಮೂರು ವರ್ಷ ಪೂರೈಸಿರುವುದು ಸಂತಸದ ವಿಚಾರ. ಪತ್ರಿಕೆ ಸಮಾಜಮುಖಿಯಾಗಿ ಕೆಲಸ ಮಾಡಿ ಜನ ಮೆಚ್ಚುಗೆಗೆ ಪಾತ್ರವಾಗಲಿ ಎಂದು ತಿಳಿಸಿದರು. ವರದಿ ಮಂಜು ಗುರುಗದಹಳ್ಳಿ.
ಈ ಸಮಾಜದಲ್ಲಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇವ್ರ ಬಗ್ಗೆ ಬಹಳಷ್ಟು ಪತ್ರಿಕೆಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವ್ರಿಗೂ ಹೊಗಳ್ತಾರೆ, ಅಪ್ರಾಮಾಣಿಕರಿಗೆ ಅದನ್ನು ಬರೀತಾರೆ. ಯಾವತ್ತೂ ಪತ್ರಿಕೆ ನಡೆಸ್ತಕ್ಕಂಥವ್ರು, ಸಂಪಾದಕರು ಬರವಣಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಬರವಣಿಗೆ ಮಾಡಬೇಕಾಗ್ತದೆ. ಯಾವ ವ್ಯಕ್ತಿ ಪ್ರಾಮಾಣಿಕವಾಗಿ ಬದುಕಿದ್ದಾನೆ, ಯಾವ ವ್ಯಕ್ತಿ ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾನೆ ಅಂಥವ್ರ ಬಗ್ಗೆ ಅಧ್ಯಯನ ಮಾಡಿ ವಿಚಾರ ವಿನಿಮಯವನ್ನು ತಿಳ್ಕೊಂಡು ತಾವು ಬರಿಬೇಕಾಗ್ತದೆ. ಯಾಕಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಹಾಳು ಮಾಡ್ತಕ್ಕಂಥ ವಿಚಾರಗಳಿಗೆ ಅದಕ್ಕೆ ಒತ್ತು ಕೊಡಬಾರ್ದು. ಪತ್ರಿಕಾ ರಂಗ ಭಾಳ ಪವಿತ್ರವಾದಂಥ ರಂಗ. ದೇಶದ ನಾನಾ ಭಾಗಗಳಲ್ಲಿ ನಡೀತಕ್ಕಂಥ ಒಳ್ಳೆಯದು ಕೆಟ್ಟದನ್ನು ಗುರುತಿಸಿ ಅದನ್ನು ತಿದ್ದತಕ್ಕಂಥ ಜವಾಬ್ದಾರಿ ಪತ್ರಕರ್ತರ ಮೇಲಿದೆ. ನಾವು ಒಂದು ಕಾಲದಲ್ಲಿ ಲಂಕೇಶ್ ಪತ್ರಿಕೆಯವರು, ರವಿ ಬೆಳಗೆರೆಯವ್ರ ಪತ್ರಿಕೆಗಳನ್ನ ಪ್ರತಿ ವಾರ ಬಂದರೆ ಹುಡುಕಿ ತಗೊಂಡು ಓದ್ತಿದ್ವಿ. ಅಂದರೆ ಅಷ್ಟು ವಿಚಾರಗಳಿತ್ತು, ಅವರ ಚಿಂತನೆಗಳು ಭಾಳ ಇತ್ತು. ಸಮಾಜದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ಭಾಳ ಚಿಂತನೆ ಮಾಡಿ ಅವರು ಧೈರ್ಯವಾಗಿ ಬರೀತಕ್ಕಂಥ ಒಂದು ವ್ಯಕ್ತಿತ್ವದ ಉಳ್ಳವರಾಗಿದ್ದರು. ಬಹುಶಃ ನಡೆಯೋನು ಎಡವುತ್ತಾನೆ, ಕೂತಿರೋನು ಬೀಳಲ್ಲ, ಎಡವಲ್ಲ. ಆದ್ರಿಂದ ಆಡಳಿತ ಮಾಡಬೇಕಾದ್ರೆ ಅಲ್ಪ ಸ್ವಲ್ಪ ಲೋಪದೋಷಗಳು ಬರ್ತವೆ. ಅದನ್ನೆಲ್ಲ ಪತ್ರ ಪತ್ರಿಕಾ ರಂಗದವರು ಗಮನಿಸಿ ತಪ್ಪು ದಾರಿಯಲ್ಲಿ ನಡೀತಿದ್ರೆ ತಿದ್ದತಕ್ಕಂಥ ಕೆಲಸವನ್ನು ಮಾಡ್ಬೇಕಾದ ಅವ್ರ ಜವಾಬ್ದಾರಿ ಇದೆ. ಅಂದರೆ ಅದು ಪ್ರಾಮಾಣಿಕ ಪತ್ರಕರ್ತನಾಗಬೇಕು. ಯಾವುದೋ ಹೇಳ್ತಾರೆ ಏನೋ ಮಾಡ್ತಾರೆ ಅಂತ ಬರೀತಕ್ಕಂಥದ್ದು ಇದು ಮಾಡ್ತಕ್ಕಂಥದ್ದಕ್ಕೆ ಹೋಗಬಾರ್ದು. ಸೊ ಅದಕ್ಕೆ ಇವತ್ತು ಮಂಜುನಾಥ್ರವರು ಪಾಪ ಚಿಕ್ಕ ವಯಸ್ಸಿನಲ್ಲೇ ಆ, ಈ ರಂಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ಕಠಿಣವಾದಂಥ ರಂಗ ಇದು. ಈಗ ನನ್ನ ವಿರುದ್ಧ ಬರೆದ್ರೆ ಏ ಏನೋ ಹಿಂಗೆ ಬರ್ದಿದ್ಯಾ ಅಂತೀವಿ, ಪರವಾಗಿ ಬರೆದ್ರೆ ಶಬಾಷ್ಗಿರಿ ಮಾಡ್ತೀವಿ. ಅದೆಲ್ಲ ಮುಖ್ಯ. ಪ್ರಾಮಾಣಿಕವಾಗಿ ಸಮಾಜದಲ್ಲಿ ಯಾವ ವ್ಯಕ್ತಿ ಏನನ್ನು ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಅರಿತು ಪತ್ರಕರ್ತರು ಕೆಲಸ ಮಾಡಬೇಕಾಗ್ತದೆ. ಭ್ರಷ್ಟರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥವ್ರಿಗೆ ಆ, ನಾವೇನು ಏನು ಹೇಳಕ್ಕಾಗ್ತದೆ? ಅದರಿಂದ ಕೆಲವು ವಿಚಾರಗಳನ್ನು ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ನಾನು.